ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ನೀವೇನಾದರೂ ಹೊಸ Breakfast ಮಾಡೋ ಯೋಚನೆ ಒಳಗಿದ್ದಂದ್ರೆ ಈ ರೆಸಿಪಿಯನ್ನು ಮಾಡಿರಿ. ಈಸಿನೂ ಅದ, ಟೇಸ್ಟಿನೂ ಅದ, ಹೆಲ್ದಿನೂ ಅದ, ಕಡಿಮೆ ಎಣ್ಣೆ ಬಳಸಿನೂ ಮಾಡಿದ್ದೀನಿ. ಮತ್ತು ಇದನ್ನು ನೀವು ಪ್ರೋಟೀನ್ Breakfast ಅಂತಲೂ ಕರಿಬೋದು. ನನ್ನ ರೀತಿಯಲ್ಲೊಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತು ಈ ರೀತಿ ಮಾಡಿ ಮಕ್ಕಳಿಗೆ ನೀವು ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ಮಿಕ್ಸಿ ಜಾರಿಗೆ ನಾನಿಲ್ಲಿ ಒಂದು ಸ್ಪೂನಾಗಷ್ಟೇ ಧನಿಯಾನ ಹಾಕ್ತಾಯಿದ್ದೀನಿ. ಕೆಲವೊಬ್ರು ಇದನ್ನು ಹವೇಜ್ ಅಂತಲೂ ಕರೀತಾರೆ, ಕೊತ್ತಂಬರಿ ಬೀಜ ಅಂತ ಕರೀತಾರೆ. ಒಂದು ಸ್ಪೂನ್ ಆಗಷ್ಟೇ ಜೀರಿಗೆನ ಹಾಕ್ತಾಯಿದ್ದೀನಿ. ನಾಲ್ಕು ಸ್ಪೂನ್ ಆಗಷ್ಟೇ ನಾನಿಲ್ಲಿ ಹಸಿ ಶೇಂಗಾನ ಹಾಕ್ತಾಯಿದ್ದೀನಿ. ಇಲ್ಲ ಇದು ಜ ನಿಮಗೆ ಜಾಸ್ತಿ ಬೇಡ ಅಂದ್ರೆ ಒಂದು ಮೂರು ಸ್ಪೂನ್ ಆಗಷ್ಟೇ ಹಾಕ್ರಿ, ನಡೀತದೆ. ಒಂದು ಸ್ವಲ್ಪ ಹಸಿ ಶುಂಠಿಯನ್ನು ಹಾಕ್ತಾಯಿದ್ದೀನಿ. ಒಂದು ನಾಲ್ಕು ಬೆಳ್ಳುಳ್ಳಿ ಸಳ. ಇಲ್ಲ ನಾವು ಬೆಳ್ಳುಳ್ಳಿ ತಿನ್ನಲ್ಲ ಅಂದ್ರೆ ನೀವು ಬೆಳ್ಳುಳ್ಳಿನ ಸ್ಕಿಪ್ನು ಮಾಡ್ಬೋದು. ಒಂದು ಸ್ಪೂನ್ ಆಗಷ್ಟೇ ನಾನಿಲ್ಲಿ ಚಿಲ್ಲಿ ಫ್ಲೆಕ್ಸನ್ನು ಹಾಕಿ ಈಗ ಇದನ್ನು ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೋತೀನಿ ನೋಡಿ. ಆ ಚಿಕ್ಕ ಚಿಕ್ಕ ಶೇಂಗಾ ಪೀಸ್ಗಳು ಉಳಿಬೇಕ್ರಿ ಆ ರೀತಿ ನೋಡಿ. ಅವು ಆಮೇಲೆ ತಿನ್ನೋ ಒಂದು ಬಾಯಾಗ ಬಂದರೆ ಟೇಸ್ಟು ಚೆನ್ನಾಗಿ ಬರ್ತದೆ, ಈ ಹಸಿ ಶೇಂಗಾದಿಂದ ಕ್ರಿಸ್ಪಿನೂ ಆಗ್ತದೆ ರೀ. ಈಗ ಇದನ್ನು ಸೈಡಿಗೆ ಇಟ್ಟೀನಿ. ಈಗ ಇನ್ನೊಂದು ಪಾತ್ರೆಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ಸೋಸ್ ಇಟ್ಕೊಂಡಿರುವಂಥ ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ ನೋಡಿ. ಒಂದು ನಾಲ್ಕು ಸ್ಪೂನು ಅಥವಾ ಒನ್ ಫೋರ್ತ್ ಬಟ್ಲಾಗಷ್ಟೇ ಸೋಸ್ ಇಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ ನೋಡಿ. ಒಂದು ಎರಡು ಸ್ಪೂನ್ ಆಗಷ್ಟೇ ನಾನಿಲ್ಲಿ ಹೆಸರು ಬೇಳೆನ ನೆನೆಸಿ ಹಾಕ್ತಾಯಿದ್ದೀನಿ. ಟೇಸ್ಟ್ ಚೆನ್ನಾಗಿ ಬರ್ತದೆ, ಹಾಕ್ರಿ ನೋಡಿ. ಪ್ರೋಟೀನ್ ಇರುವಂಥ Breakfast ರೀ ಇದು, ಟೇಸ್ಟಿನೂ ಅದ, ಹೆಲ್ದಿನೂ ಅದ ನೋಡಿ. ಒಂದು ಸ್ವಲ್ಪ ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ನೀವು ಸೌತೆಕಾಯಿನೂ ತುರಿದ್ಬಿಟ್ಟು ಹಾಕ್ಬೋದು, ಅಥವಾ ಸೋರೆಕಾಯಿನಾದ್ರೂ ತುರಿದ್ಬಿಟ್ಟು ಹಾಕ್ಬೋದು. ನಿಮಗೆ ಯಾವ ವೆಜಿಟೇಬಲ್ಸ್ ಇಷ್ಟನ ಅವನ್ನೂ ಹಾಕ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ, ಒಂದು ಕ್ಯಾಪ್ಸಿಕಮನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ, ಒಂದು ಸಣ್ಣ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ರಿ. ಆದಷ್ಟು ವೆಜಿಟೇಬಲ್ಸ್ಗಳನ್ನ ನೋಡಿ, ಯಾವ ವೆಜಿಟೇಬಲ್ಸ್ ನಿಮ್ಮ ಮನ್ಯಾಗ ಅದಾವೆ ಅವನ್ನ ಹಾಕ್ರಿ. ಒಂದೆರಡು ಹಣ್ಣು ಮೆಣಸಿನ್ಕಾಯಿ ಇದ್ದು ರೀ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇಲ್ಲ ಈಗ ನಿಮಗೆ ಖಾರ ಜಾಸ್ತಿ ಅನಿಸ್ತೈತೆ, ನಾವು ಚಿಲ್ಲಿ ಫ್ಲೆಕ್ಸ್ ಅದು ಹಾಕಿವಂದ್ರೆ ನೀವು ಸ್ಕಿಪ್ನು ಮಾಡಿ. ಈಗ ಮಾಡಿಟ್ಕೊಂಡಿರುವಂಥ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ಇಲ್ಲ ಹಣ್ಣು ಮೆಣಸಿನ್ಕಾಯಿ ಇಲ್ಲ ಅಂದ್ರೆ ನೀವು ಹಸಿ ಮೆಣಸಿನ್ಕಾಯಿನೂ ಹಾಕ್ರಿ, ನಡೀತದೆ ನೋಡಿ. ಈಗ ಮಸಾಲೆ ಹಾಕಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಮೊಸರು, ಸೋಡಾ ಏನೋ ಏನನ್ನು ಬಳಸ್ತೇನೆ ಮಾಡ್ತಾಯಿದ್ದೀನಿ ರೀ. ಒಂದು ಸ್ಪೂನ್ ಆಗಷ್ಟೇ ನಿಂಬೆ ರಸ ಹಾಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ ನೋಡಿ. ಒಂದು ಸ್ವಲ್ಪ ಅರಿಶಿನ ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ ನೋಡಿ, ತರಕಾರಿ ನೀರು ಬಿಡ್ತದೆ. ಫಸ್ಟ್ ಅದನ್ನು ಹಾಗೇನೆ ಮಿಕ್ಸ್ ಮಾಡ್ಕೋಬೇಕ್ರಿ ನೋಡಿ. ಈಗ ಇದು ಚೆನ್ನಾಗಿ ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಹಿಟ್ಟನ್ನು ಮೆತ್ತಗಾಗಿನೇ ಕಲ್ಸ್ಕೊಬೇಕ್ರಿ ನೋಡಿ. ಗಟ್ಟಿ ಕಲ್ಸ್ಕೊಬೇಡ್ರಿ, ಅವಾಗ ಏನಾಗ್ತದೆ ಅದು Breakfast ಗಟ್ಟಿಯಾಗಿನೇ ಬರ್ತದೆ. ಆದಷ್ಟು ಏನು ಮಾಡ್ಬೇಕ್ರಿ, ಮೆತ್ತಗನೆ ಹಿಟ್ಟನ್ನು ಕಲ್ಸ್ಕೋಬೇಕು. ಇಲ್ಲಿ ಗೋಧಿ ಹಿಟ್ಟಿನ ಬದಲೇ ನೀವು ಕಡಲೆ ಹಿಟ್ಟನ್ನಾದ್ರೂ ಹಾಕೋಬೋದು, ಅಥವಾ ಓಟ್ಸನ್ನು ಪುಡಿ ಮಾಡಿ ಆದ್ರೂ ಹಾಕೋಬೋದು ರೀ, ಅದನ್ನು ನಡೀತದೆ ನೋಡಿ. ಈ ರೀತಿ ಇಷ್ಟು ಮೆತ್ತಗನೆ ಕಲ್ಸ್ಕೊರಿ ಹಿಟ್ಟನ್ನು. ಆದರೆ ಒಮ್ಮೆಲೆ ನೀರನ್ನು ಹಾಕೋಬೇಡ್ರಿ, ವೆಜಿಟೇಬಲ್ಸು ನೀರು ಬಿಡ್ತಲ್ಲ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡೇ ಹಿಟ್ಟನ್ನು ಕಲಸೋರಿ. ಈ ಹಿಟ್ಟನ್ನೇ ನೆನೆ ಬಿಡೋದಿರಲ್ಲ. ಈಗ ಹಿಟ್ಟು ಕರೆಕ್ಟಾಗಿ ರೆಡಿ ಆಗ್ಯದ ನೋಡಿ. ನಾನು ನಿಮ್ಗೆ ಎರಡು ಥರನೂ ಮಾಡಿಬಿಟ್ಟು ತೋರಿಸ್ತೀನಿ, ನಿಮಗೆ ಯಾವ ಈಸಿನ ಅದನ್ನು ಮಾಡ್ಕೊರಿ ನೋಡಿ. ಕೈಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಬಿಟ್ಟು ನೋಡಿ, ಇಷ್ಟಿಷ್ಟೇ ಕಟ್ಲೆಟ್ ಥರನೂ ಮಾಡ್ಕೋಬೋದು.
ನೋಡಿ, ಆದಷ್ಟು ಹಿಟ್ಟನ್ನು ಸಾಫ್ಟಾಗಿಯೇ ಕಲಿಸ್ಬೇಕ್ರಿ, ಆವಾಗನೇ ಬ್ರೇಕ್ಫಾಸ್ಟು ಸಾಫ್ಟಾಗಿಯೇ ಬರ್ತದೆ ರೀ. ಇಲ್ಲ ಏನಾದ್ರು ಭಾಳ ಗಟ್ಟಿಗೆ ಕಲಿಸ್ಕೊಂಡ್ರೆ ಅದು ಬಿಸಿ ಇದ್ದಾಗ ಓಕೆ ತಿನ್ನೋಕೆ, ಆರದ್ಮೇಲೆ ತೀರಾ ಗಟ್ಟಿ ಅನ್ನಿಸ್ತದೆ ರೀ. ನೋಡಿ, ಈ ರೀತಿ ಕಟ್ಲೆಟರೆ ಮಾಡ್ಕೊಂಡು ಬಂದು, ಇಲ್ಲ ವಡೆ ಥರ ಮಧ್ಯಕ್ಕೆ ಹೋಲ್ ಹಾಕ್ಕೊಂಡು ಈ ಥರನೂ ಮಾಡ್ಕೊಬೋದು. ನಿಮ್ಗೆ ಯಾವ್ದು ಈಸಿ ಅದ. ನಾನು ಅವೊಂದು ಎರಡು ಮಾಡ್ಕೋತೀನಿ, ಇದು ಎರಡೂ ಥರನೂ ಸ್ವಲ್ಪ ಸ್ವಲ್ಪನ್ನು ಮಾಡ್ಕೋತೀನಿ ರೀ. ಆಲ್ರೆಡಿ ಪ್ಯಾನನ್ನು ಕೈಲಿಕ್ಕೆ ಇಟ್ಟೀನಿ ರೀ. ಈಗ ಅಷ್ಟಷ್ಟನ್ನೇ ಮಾಡಿ ಪ್ಯಾನಲ್ಲಿ ಹಾಕ್ಬಿಡ್ತೀನಿ ರೀ. ನೋಡಿ, ನನಗೆ ಎರಡೇ ಎರಡು ಸ್ಪೂನ್ ಎಣ್ಣೆಯನ್ನು ಹಾಕ್ತೀನಿ ನೋಡಿ. ಒಂದು ಸ್ವಲ್ಪ ಎಳ್ಳನ್ನು ಹಾಕ್ತೀನಿ, ಟೇಸ್ಟನ್ನು ಚೆನ್ನಾಗಿ ಬರ್ತದೆ, ನೋಡೋಕ್ಕೂ ಚೆನ್ನಾಗಿ ಕಾಣ್ತದೆ ಅಂತೇಳಿ. ಇಲ್ಲ ನೀವು ಬೇಡ ಅಂದ್ರೆ ಸ್ಕಿಪ್ನು ಮಾಡ್ಬೋದು. ನೋಡಿರಿ, ಒಂದು ಎರಡನ್ನು ಕಟ್ಲೆಟ್ ಥರ ಹಾಕ್ತಾಯಿದ್ದೀನಿ, ಒಂದೆರಡನ್ನು ಈ ರೀತಿ ವಡೆ ಶೇಪ್ದಲ್ಲಿನೂ ಹಾಕ್ತಾಯಿದ್ದೀನಿ. ನಿಮಗೆ ಯಾವ ರೀತಿ ಇಷ್ಟನ ನೀವು ಆ ರೀತಿ ಮಾಡ್ಕೊರಿ. ನೋಡಿ, ಮೇಲೆ ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟೇ ಎಣ್ಣೆ. ಇಲ್ಲ ನಮ್ಗೆ ಎಣ್ಣೆ ಬೇಡ ಅಂದ್ರೆ ನೀವು ಇಲ್ಲಿ ಸ್ಕಿಪ್ನು ಮಾಡ್ಬೋದು. ಈಗ ಮುಚ್ಚಿ ನೋಡಿ, ನಾನು ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ ಒಂದು ಮೂರು ನಿಮಿಷ ಆಗಷ್ಟು ಬೇಯಿಸ್ಕೊಂಡಿದ್ದೀನಿ. ಅವು ಒಂದು ಸೈಡ್ ಚೆನ್ನಾಗಿ ಬೇಯ್ದು ಕ್ರಿಸ್ಪಿಯಾಗಿ ಕೆಂಪಗಾಗ್ತಾವ್ರಿ. ನೋಡಿ ನೋಡಿ ಹೈ ಫ್ಲೇಮ್ದಲ್ಲಿ ಇಟ್ಟು ಬೇಯಿಸ್ಬೇಡ್ರಿ, ಹೊರಗಡೆಯಿಂದ ಅಷ್ಟೇ ಬೇಯ್ದು ಮಧ್ಯಕ್ಕೆ ಏನಾಗಿರ್ತದೆ ಮತ್ತು ಹಸಿ ಉಳ್ದಿರ್ತದೆ. ಅದಕ್ಕೆ ಮೀಡಿಯಮ್ ಅಥವಾ ಲೋ ಫ್ಲೇಮ್ದಲ್ಲಿ ಇಟ್ಟನೆ ಬೇಯಿಸ್ರಿ. ನಾನು ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ ಮೂರು ನಿಮಿಷ ಅಷ್ಟು ಬೇಯಿಸ್ಕೊಂಡಿನಿ. ನೋಡಿರಿ, ಚೆನ್ನಾಗಿ ಎರಡೂ ಸೈಡನ್ನು ಬೇಯ್ದವು. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಟೇಸ್ಟಿಯಾಗಿ ಬಂದವ್ರಿ. ನೀವು ಇದನ್ನು ಅಕ್ಕಿ ಹಿಟ್ಟಿನ ಏನು ಪ್ಯಾನ್ ಕೇಕ್ ಅಂತಲೂ ಕರಿಬೋದು ರೀ. ನೋಡಿ, ಎಷ್ಟು ಚೆನ್ನಾಗಿ ಬಂದವು. ನಾನು ನಿಮ್ಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ. ನೋಡಿ, ಇಲ್ಲಿ ನಾನು ತೊಗೊಂಡಿದ್ದೀನಿ. ನೋಡಿ, ಹೊರಗಡೆಯಿಂದ ಕ್ರಿಸ್ಪಿನೂ ಇರ್ತೈತಿ, ಒಳಗಡೆಯಿಂದ ಸಾಫ್ಟ್ ಇರ್ತೈತಿ. ಆದಷ್ಟು ಹಿಟ್ಟನ್ನು ಸಾಫ್ಟಾಗಿಯೇ ಕಲಿಸ್ಬೇಕ್ರಿ. ನೋಡಿರಿ, ಮುರಿದು ಬಿಟ್ಟು ತೋರ್ಸೀನಿ ನೋಡಿರಿ, ಸಾಫ್ಟಾಗಿ ಹಿಟ್ಟು ಎಷ್ಟು ಸಾಫ್ಟ್ ಕಲಿಸ್ತಿರಲ್ಲ ಅವಾಗ ಈ ರೀತಿ ಸಾಫ್ಟಾಗಿಯೇ ಬರ್ತವೆ. ನೋಡಿ, ಎಷ್ಟು ಚೆನ್ನಾಗಿ ಬಂದವು. ದಿನಾಲು ಇಡ್ಲಿ, ದೋಸೆ, ಉಪ್ಪಿಟ್ಟು, ಅವಲಕ್ಕಿ ತಿಂದು ಬೇಜಾರಾಗಿತ್ತಂದ್ರೆ ಈ ಹೊಸ ಥರದ ಹೆಲ್ದಿ ಮತ್ತು ಪ್ರೋಟೀನ್ ಬ್ರೇಕ್ಫಾಸ್ಟ್ ಅಂತಲೂ ಕರಿಬೋದು. ಇದನ್ನು ನೀವು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಇದನ್ನು ನೀವು ಏನು ಮಾಡ್ಬೋದು, ಸಾಸ್ ಜೊತೆನೂ ಸರ್ವ್ ಮಾಡ್ಬೋದು, ಗ್ರೀನ್ ಚಟ್ನಿ ಜೊತೆನೂ ಮಾಡ್ಬೋದು. ಇಲ್ಲ ಯಾವುದೂ ಬೇಡ ಅಂದ್ರೆ ನೀವು ಮೊಸರು ಜೊತೆ ತಿಂದ್ರೂ ಟೇಸ್ಟ್ ಚೆನ್ನಾಗಿರ್ತದೆ ರೀ. ಈ ರೀತಿ ಮಾಡಿ ನೀವು ಮಕ್ಕಳಿಗೆ ಏನು ಮಾಡ್ಬೋದು, ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ಎಷ್ಟೋ ಮಕ್ಳು ಏನು ಮಾಡ್ತಾರೆ, ವೆಜಿಟೇಬಲ್ಸ್ ತಿನ್ನೋಕ್ಕೇ ಬೇಡತ್ತಿರ್ತಾರೆ. ಈ ರೀತಿ ಹೆಲ್ದಿಯಾಗಿನೂ ಮಾಡಿ ಕೊಡ್ಬೋದು. ನೀವು ಇದರಲ್ಲಿ ಸೋರೆಕಾಯಿ, ಸೌತೆಕಾಯಿ, ನಿಮಗೆ ಯಾವ ವೆಜಿಟೇಬಲ್ಸ್ ಇಷ್ಟನೋ ಆ ರೀತಿನೂ ನೀವು ಎಕ್ಸ್ಟ್ರಾ ವೆಜಿಟೇಬಲ್ಸ್ಗಳನ್ನ ಹಾಕೋಬೋದು ರೀ. ನೋಡಿ, ಟೇಸ್ಟಿನೂ ಹೆಲ್ದಿನೂ ಐತಿ. ಈ ಅಕ್ಕಿ ಹಿಟ್ಟಿನಿಂದ ಮಾಡಿರುವಂಥ Pancake REcipe ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲ್ನ subscribe ಮಾಡಿ, ಬೆಲ್ ಐಕಾನ್.